ಎಲ್ರಿಗೂ ನಮಸ್ಕಾರ. ಬಿಗ್ ಬಾಸ್ ಈ ವಾರ ಸಖತ್ತಾಗಿತ್ತು. ಯಾಕಂದ್ರೆ ಸರಣಿ ಟಾಸ್ಕ್ ಕೊಟ್ಟಿದ್ರು ಈ ವಾರ ಫುಲ್. ನಿನ್ನೆ ಜೆಂಡಾ ಆರ್ಸೋ ಟಾಸ್ಕ್ ಇರ್ತದ, ಅದರಲ್ಲಿ ತ್ರಿವಿಕ್ರಮ್ ಆಡ್ತಾನ, ಭವ್ಯ ಆಡ್ತಾಳ, ರಜತು ಆಡ್ತಾನ, ಹನುಮಂತ ಕೂಡ ಆಡ್ತಾನ. ಆದ್ರೆ ಅದರಲ್ಲಿ ಕಡಿಮೆ ಸಮಯದಲ್ಲಿ ಆ ಟಾಸ್ಕನ್ನು ಕಂಪ್ಲೀಟ್ ಮಾಡಿದ್ದು ಹನುಮಂತ. ಅದಕ್ಕೋಸ್ಕರ ಅವನು ಡೈರೆಕ್ಟಾಗಿ ಫಿನಾಲೆಗೆ ಆಯ್ಕೆ ಆಗಿರ್ತಾನೆ. ಫಿನಾಲೆ ಕಂಟೆಸ್ಟೆಂಟ್ ಆಗೋದ್ರ ಹಿಂದೆ ಭಾಳ ಒಂದು ಎಫರ್ಟ್ ಇದೆ. ಯಾಕಂದ್ರೆ ಘಟಾನುಘಟಿ ಏನೋ ಕಂಟೆಸ್ಟೆಂಟ್ ಇರ್ತಾರ, ಭವ್ಯ ಆಗಲಿ, ತ್ರಿವಿಕ್ರಮ್ ಆಗಲಿ, ರಜತ್ ಆಗಲಿ, ಭಾಳ ಸ್ಟ್ರಾಂಗ್ ಕಂಟೆಸ್ಟೆಂಟ್. ಅದ್ರ ನಡುವೆನೂ ಅವನು ಎಫರ್ಟ್ ಹಾಕಿ ಆ ಟಾಸ್ಕಲ್ಲಿ ವಿನ್ ಮಾಡೋದಂದ್ರೆ ಅದು ಸುಲಭದ ಮಾತೇ ಅಲ್ಲ. ಇದೆಲ್ಲ ಮಾಡ್ಕೊಂತ ಬಂದು ಸ್ಟೆಪ್ ಬೈ ಸ್ಟೆಪ್ ಟಾಸ್ಕ್ ಎಲ್ಲ ಆಡ್ಕೊಂತ ಅದರಲ್ಲಿ ವಿನ್ ಹಾಕೊಂತ ಅಂತ ಮಂಜುಗೆ ಅವನು ಟಿಕೆಟ್ ಫಿನಾಲೆ ಕಂಟೆಸ್ಟೆಂಟ್ ಆಗಿ ಸಿಗ್ಲಿಲ್ಲ, ಅವನಿಗೆ ಅವಕಾಶನೇ ಸಿಗ್ಲಿಲ್ಲ ಮಂಜುಗೆ. ಟಿಕೆಟ್ ಫಿನಾಲೆ ಪಡೆಯೋದು ಸುಲಭದ ಮಾತಲ್ಲ. ಅದು ಅದಕ್ಕೆ ಒಂದು ದಮ್ ಬೇಕು, ಚಾಣಾಕ್ಷತನ ಬೇಕು, ಮೈಂಡ್ ಗೇಮ್ ಬೇಕು. ಇದೆಲ್ಲನೂ ಉಪಯೋಗಿಸ್ಕೊಂಡು ಅವನು ಚೆನ್ನಾಗಾಡಿ ಡೈರೆಕ್ಟಾಗಿ ಫಿನಾಲೆಗೆ ಆಯ್ಕೆ ಆಗಿದ್ದಾನೆ. ಎಲ್ಲ ಕರ್ನಾಟಕ ಜನತೆಯು ಇಂತಹ ಹಳ್ಳಿ ಪ್ರತಿಭೆಯನ್ನು ಬೆಳೆಸಿ ಅವನನ್ನು ಗೆಲ್ಲಿಸ್ಬೇಕನ್ನೋದು ನಮ್ಮ ಅಭಿಪ್ರಾಯವಾಗಿದೆ. ಹನುಮಂತನಿಗೆ ವೋಟ್ ಮಾಡಿ ಫಿನಾಲೆಯಲ್ಲಿ ಗೆಲ್ಲಿಸಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು.